ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ದೇವರ ಕೋಣೆಯಲ್ಲಿ ಪೂಜೆ ಮಾಡುವುದು ಎಷ್ಟು ಮುಖ್ಯವೋ ಅಷ್ಟೇ ಯಾವ ವಸ್ತುಗಳನ್ನಿಡಬೇಕು, ಯಾವ ವಸ್ತುಗಳನ್ನಿಡಬಾರದು ಎಂಬುದನ್ನು ತಿಳಿದುಕೊಳ್ಳಬೇಕಾದದ್ದು ತುಂಬಾನೇ ಮುಖ್ಯ. ದೇವರ ಕೋಣೆಯಲ್ಲಿ ನಾವು ಯಾವ ವಸ್ತುಗಳನ್ನು ಇಟ್ಕೊಂಡಿರಬೇಕು, ಯಾವ ವಸ್ತುಗಳನ್ನು ಇಟ್ಕೊಂಡಿರಬಾರದು, ದೇವರ ಕೋಣೆಗೆ ಸಂಬಂಧಿಸಿದ ನಿಯಮಗಳಿವು. ಹಿಂದೂ ಧರ್ಮದವರ ಮನೆಯ ಅಂಗಳದಲ್ಲಿ ತುಳಸಿ ಗಿಡ ಹೇಗೆ ಇರುತ್ತದೆಯೋ ಹಾಗೆ ಮನೆಯ ಒಳಗಡೆ ದೇವರ ಕೋಣೆಯನ್ನು ಇಟ್ಟುಕೊಂಡಿರುತ್ತಾರೆ. ಇಲ್ಲಿ ಅವರು ತಮಗಿಷ್ಟವಾದ ದೇವರ ಅಥವಾ ದೇವತೆಗಳ ವಿಗ್ರಹ ಅಥವಾ ಫೋಟೋಗಳನ್ನಿಟ್ಟು ಪೂಜೆಯನ್ನು ಮಾಡ್ತಾರೆ. ಮನೆಗೆ ಹಾಗೂ ಮನೆಯ ಸದಸ್ಯರಿಗೆ ಒಳ್ಳೆಯದಾಗಲಿ ಎಂದು ದೇವರ ಕೋಣೆಯಲ್ಲಿ ಕೆಲವು ವಸ್ತುಗಳನ್ನು ಕೂಡ ಇಡಲಾಗುತ್ತದೆ. ಆದರೆ ಎಲ್ಲ ವಸ್ತುಗಳನ್ನಿಡುವುದರಿಂದ ಒಳ್ಳೆಯದಾಗುವುದಿಲ್ಲ. ಕೆಲವೊಂದು ವಸ್ತುಗಳನ್ನಿಡುವುದರಿಂದ ಒಳ್ಳೆಯದಕ್ಕಿಂತ ಕೆಟ್ಟದ್ದಾಗುವುದೇ ಜಾಸ್ತಿ. ಯಾವ ವಸ್ತುಗಳನ್ನು ನಾವು ದೇವರ ಕೋಣೆಯಲ್ಲಿಡಬೇಕು, ಯಾವ ವಸ್ತುಗಳನ್ನು ಇಡಬಾರದು ತಿಳಿಯಿರಿ. ಆತ್ಮೀಯರೇ, ಮನುಷ್ಯರ ದೇಹದಲ್ಲಿ ಹೃದಯವು ಎಷ್ಟು ಮುಖ್ಯವೋ ಅದೇ ರೀತಿ ನಮ್ಮ ಮನೆಯಲ್ಲಿ ದೇವರ ಕೋಣೆ ಎಂಬುದು ಸಹ ಅಷ್ಟೇ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಮನೆಯಲ್ಲಿನ ದೇವರ ಕೋಣೆಯು ದೇವರು ಹಾಗೂ ದೇವತೆಗಳ ವಾಸಸ್ಥಾನವಾಗಿರುತ್ತದೆ. ಹಾಗಾಗಿಯೇ ಮನೆಯಲ್ಲಿ ಅತ್ಯಂತ ಧನಾತ್ಮಕ ಶಕ್ತಿಯನ್ನು ಹೊಂದಿರುವ ಸ್ಥಳ ಎಂದರೆ ಅದು ದೇವರ ಕೋಣೆ. ನಮ್ಮ ಮನೆಗಳಲ್ಲಿ ದೇವರ ಕೋಣೆಯು ಎಷ್ಟು ಶುಚಿಯಾಗಿರುತ್ತದೆಯೋ ಅಷ್ಟೇ ಯಶಸ್ಸು ನಮಗೆ ದೊರೆಯುತ್ತದೆ. ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಹರಡಲು ಹಾಗೂ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ನಿಯಮಿತವಾಗಿ ದೇವರ ಪೂಜೆಯನ್ನು ನಾವು ಮಾಡುತ್ತಲೇ ಇರಬೇಕು. ಜೊತೆಗೆ ಕೆಲವು ಸಾತ್ವಿಕ ವಸ್ತುಗಳನ್ನು ದೇವರ ಕೋಣೆಯಲ್ಲಿರಿಸಬೇಕು. ದೇವರ ಕೋಣೆಯಲ್ಲಿ ಕೆಲವು ವಸ್ತುಗಳನ್ನು ಸ್ಥಾಪಿಸಿದರೆ ಮಹಾಲಕ್ಷ್ಮೀ ದೇವಿಯು ಪ್ರಸನ್ನರಾಗುತ್ತಾರೆ ಮತ್ತು ಭಕ್ತಾದಿಗಳನ್ನೆಲ್ಲ ಆಶೀರ್ವದಿಸುತ್ತಾರೆ. ಆತ್ಮೀಯರೇ, ಪೂಜಾ ಕೋಣೆಯಲ್ಲಿ ನಾವು ಯಾವ ವಸ್ತುಗಳನ್ನು ಇಟ್ಟುಕೊಳ್ಳುವುದು ಶುಭಕರ ಎಂಬುದರ ಕುರಿತಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ದೇವರ ಕೋಣೆಯಲ್ಲಿ ಸ್ಥಾಪಿಸಬೇಕಾಗಿರುವ ಹತ್ತು ಶುಭಕರ ವಸ್ತುಗಳು. ಗಂಗಾಜಲ. ನಮ್ಮ ಹಿಂದೂ ಧರ್ಮದಲ್ಲಿ ಗಂಗಾಜಲಕ್ಕೆ ಬಹಳ ಪ್ರಾಮುಖ್ಯತೆ ಇದೆ. ಯಾವುದೇ ಪೂಜೆಯ ಸಮಯದಲ್ಲಿ ಬಹಳ ಅವಶ್ಯಕವೆಂದು ಪರಿಗಣಿಸಲ್ಪಡುವಂಥ ಒಂದು ವಸ್ತುವೆಂದರೆ ಅದು ಗಂಗಾಜಲ. ಗಂಗೆ ಶಿವದೇವರ ಜಟೆಯಲ್ಲಿ ನೆಲೆಸಿರುವವರು. ಹಾಗಾಗಿಯೇ ಅತ್ಯಂತ ಪವಿತ್ರವಾದ ಗಂಗಾ ನದಿಯಲ್ಲಿ ಸ್ನಾನವನ್ನ ಮಾಡಿದರೆ ಎಲ್ಲ ಪಾಪಗಳು ತೊಳೆದು ಹೋಗುತ್ತವೆ. ಅದೇ ರೀತಿ ಗಂಗಾಜಲವನ್ನು ಸ್ಪರ್ಶಿಸಿದ ಮಾತ್ರಕ್ಕೆ ಮನುಷ್ಯ ಶುದ್ಧನಾಗುತ್ತಾನೆ. ಕಾಶಿಗೆ ಹೋದವರು ಗಂಗಾಜಲವನ್ನು ತಂದು ಸಂಬಂಧಿಕರು, ಸ್ನೇಹಿತರನ್ನ ಕರೆದು ಅವರಿಗೆ ಗಂಗಾಜಲವನ್ನು ಹಂಚಿ ಪುಣ್ಯವನ್ನು ಪಡೆದುಕೊಳ್ಳುತ್ತಾರೆ. ಹೀಗೆ ಸಿಕ್ಕಂತಹ ಗಂಗಾಜಲವನ್ನು ಹಿತ್ತಾಳೆ ಅಥವಾ ತಾಮ್ರದ ಪಾತ್ರೆಯಲ್ಲಿರಿಸಿ ದೇವರ ಮನೆಯಲ್ಲಿ ಸ್ಥಾಪನೆ ಮಾಡಿ ಪ್ರತಿನಿತ್ಯ ಪೂಜೆಯನ್ನ ಮಾಡಬೇಕು. ಪೂಜಾ ಕೋಣೆಯಲ್ಲಿ ಗಂಗಾಜಲವನ್ನು ಇರಿಸುವುದರಿಂದ ಅಂತಹ ಮನೆಯಲ್ಲಿ ಸದಾ ಸಮೃದ್ಧಿ ನೆಲೆಸಿರುತ್ತದೆ ಹಾಗೂ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಇದರಿಂದ ವ್ಯಕ್ತಿಯ ಬಡತನ ದೂರ ಆಗುತ್ತದೆ, ಪಾಪಗಳಿಂದ ಮುಕ್ತಿಯನ್ನ ಹೊಂದುತ್ತಾನೆ ಹಾಗೂ ಯಾವುದೇ ರೋಗ ರುಜಿನಗಳು ದೋಷಗಳಿದ್ದಲ್ಲಿ ಅವೆಲ್ಲವೂ ದೂರ ಆಗುತ್ತವೆ. ಶಂಖಸಾಗರ. ಶಂಖ ಸಾಗರ ಮಂಥನದ ಸಮಯದಲ್ಲಿ ಮಹಾಲಕ್ಷ್ಮೀ ದೇವಿಯ ಜೊತೆ ಶಂಖ ಸಹ ಉಗಮಗೊಂಡಿತು. ಹಾಗಾಗಿಯೇ ಶಂಖವನ್ನ ಮಹಾಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದದ್ದೆಂದು ಉಲ್ಲೇಖಿಸಲಾಗುತ್ತದೆ. ಶಂಖವನ್ನ ಎಲ್ಲಿ ಇರಿಸಲಾಗುತ್ತದೆಯೋ ಅಲ್ಲಿ ಮಹಾಲಕ್ಷ್ಮೀ ದೇವಿಯ ಉಪಸ್ಥಿತಿ ಇರುತ್ತದೆ. ಪೂಜಾ ಕೋಣೆಯಲ್ಲಿ ಶಂಖವನ್ನ ಇಟ್ಟುಕೊಳ್ಳುವುದರಿಂದ ಸಕಾರಾತ್ಮಕ ಸಂಮೋಹನ ಮನೆಯಲ್ಲಿ ವೃದ್ಧಿಯಾಗುತ್ತದೆ. ಶಂಖವು ವಾಸ್ತುದೋಷಗಳನ್ನು ಸಹ ದೂರ ಮಾಡುತ್ತದೆ. ಪ್ರತಿನಿತ್ಯ ಪೂಜಾ ಸಮಯದಲ್ಲಿ ಶಂಖವನ್ನ ಮೊಳಗಿಸುವುದರಿಂದ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಕಡಿಮೆಯಾಗುತ್ತದೆ. ಜೊತೆಗೆ ಶಂಖವನ್ನ ಊದುವುದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ನವಿಲುಗರಿ. ನವಿಲುಗರಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಪ್ರಿಯವಾದಂತಹ ವಸ್ತು. ನವಿಲುಗರಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಶಿರದಲ್ಲಿ ಯಾವಾಗಲೂ ನಳನಳಿಸುತ್ತಿರುತ್ತದೆ. ನವಿಲುಗರಿ ಮನೆಯಲ್ಲಿದ್ದರೆ ಸಾಕ್ಷಾತ್ ಪ್ರಭು ಶ್ರೀಕೃಷ್ಣ ಪರಮಾತ್ಮರೇ ಮನೆಯಲ್ಲಿದ್ದಂತೆ. ಪೂಜಾ ಕೋಣೆಯಲ್ಲಿ ನವಿಲುಗರಿಯನ್ನ ಇರಿಸುವುದರಿಂದ ಯಾವ ಕೆಟ್ಟ ದೃಷ್ಟಿಯೂ ಸಹ ಆ ಮನೆಯ ಮೇಲೆ ಬೀಳುವುದಿಲ್ಲ. ನವಿಲುಗರಿ ಸುಖ ಸಮೃದ್ಧಿಯ ಪ್ರತೀಕವಾಗಿದ್ದು ಇದನ್ನ ಮನೆಯ ದೇವರ ಕೋಣೆಯಲ್ಲಿಟ್ಟರೆ ಧನಲಾಭವಾಗುತ್ತದೆ. ಇವೆಲ್ಲ ಕಾರಣಕ್ಕಾಗಿಯೇ ಮನೆಯ ದೇವರ ಕೋಣೆಯಲ್ಲಿ ಒಂದಾದರೂ ನವಿಲುಗರಿಯನ್ನ ಇರಿಸಬೇಕು. ಸಾಲಿಗ್ರಾಮ ಶಿಲೆ. ಸಾಲಿಗ್ರಾಮ ಶಿಲೆಯನ್ನ ಭಗವಾನ್ ಮಹಾವಿಷ್ಣುವಿನ ದೇವರ ರೂಪವೆಂದೇ ಪರಿಗಣಿಸಲಾಗುತ್ತದೆ. ಸಾಲಿಗ್ರಾಮವನ್ನ ದೇವರ ಕೋಣೆಯಲ್ಲಿಟ್ಟು ಪೂಜಿಸುತ್ತಾ ಬಂದ್ರೆ ಮನೆಯ ದಾರಿದ್ರ್ಯವೆಲ್ಲ ನಿವಾರಣೆಯಾಗಿ ಅದೃಷ್ಟ ಒಲಿದು ಬರುತ್ತದೆ. ಪ್ರತಿನಿತ್ಯ ಒಂದು ತುಳಸಿ ದಳವನ್ನು ಅರ್ಪಿಸಿ ಸಾಲಿಗ್ರಾಮವನ್ನ ಪೂಜಿಸುತ್ತಾ ಬರುವುದರಿಂದ ಮಹಾವಿಷ್ಣು ದೇವರ ಪತ್ನಿಯಾಗಿ ಮಹಾಲಕ್ಷ್ಮೀ ದೇವಿಯೂ ಸಹ ಸಂತುಷ್ಟರಾಗುತ್ತಾರೆ. ಆದರೆ ಸಾಲಿಗ್ರಾಮ ಇರುವಂತಹ ಮನೆಗಳಲ್ಲಿ ಕಡ್ಡಾಯವಾಗಿ ಮಡಿಮೈಲಿಗೆಯನ್ನು ಪಾಲಿಸಬೇಕು. ಸ್ವಸ್ತಿಕ. ನಮ್ಮ ಹಿಂದೂ ಧರ್ಮದಲ್ಲಿ ಸ್ವಸ್ತಿಕ ಚಿಹ್ನೆಯು ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಸ್ವಸ್ತಿಕ ಚಿಹ್ನೆಯನ್ನು ಗಣಪತಿಯ ಸಂಕೇತ ಎಂದೇ ಪರಿಗಣಿಸಲಾಗುತ್ತದೆ. ಯಜ್ಞಯಾಗ, ಹವನ, ಹಬ್ಬ ಮೊದಲಾದ ಶುಭ ಸಮಾರಂಭಗಳಲ್ಲಿ ಸ್ವಸ್ತಿಕ ಚಿಹ್ನೆಯನ್ನೇ ಬರೆಯಲಾಗುತ್ತದೆ. ದೇವರ ಕೋಣೆಯಲ್ಲಿ ಸ್ವಸ್ತಿಕ ಚಿಹ್ನೆಯನ್ನು ಅರಿಶಿನ ಅಥವಾ ಕುಂಕುಮದಿಂದ ಬರೆಯಬೇಕು. ಸ್ವಸ್ತಿಕ ಚಿಹ್ನೆ ಶುಭದ ಸಂಕೇತ. ದೇವರ ಕೋಣೆಯಲ್ಲಿ ಸ್ವಸ್ತಿಕ ಚಿಹ್ನೆಯನ್ನು ಬರೆಯುವುದರಿಂದ ಆರ್ಥಿಕ ಲಾಭವಾಗುತ್ತದೆ. ಜೊತೆಗೆ ಆ ಮನೆಯಲ್ಲಿ ಎಂದಿಗೂ ಸಹ ಶಾಂತಿ, ಸಂತೋಷ, ನೆಮ್ಮದಿ ಹಾಗೂ ಸಮೃದ್ಧಿಗೆ ಕೊರತೆಯೇ ಉಂಟಾಗುವುದಿಲ್ಲ. ಕಲಶ. ನಮ್ಮ ಹಿಂದೂ ಧರ್ಮದಲ್ಲಿ ಕಲಶ ಪೂಜೆಗೆ ಬಹಳ ಮಹತ್ವವಿದೆ. ಕಲಶದಲ್ಲಿ ಮಹಾಲಕ್ಷ್ಮೀ ದೇವಿ ವಾಸಿಸುತ್ತಾಳೆಂಬ ನಂಬಿಕೆ ಅನಾದಿ ಕಾಲದಿಂದಲೂ ಹಬ್ಬ ಹರಿದಿನ, ಮದುವೆ, ಗೃಹ ಪ್ರವೇಶಗಳಂಥ ವಿಶೇಷ ದಿನಗಳಷ್ಟೇ ಅಲ್ಲದೆ ಪ್ರತಿನಿತ್ಯವೂ ಸಹ ಪೂಜಾ ಕಾರ್ಯಗಳಲ್ಲಿ ಕಲಶವನ್ನಿಟ್ಟು ಪೂಜಿಸಬಹುದು. ದೇವರ ಕೋಣೆಯಲ್ಲಿ ದೇವರ ಮುಂದೆ ನೀರು ತುಂಬಿರುವಂಥ ಕಲಶವನ್ನಿಟ್ಟರೆ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳಿಲ್ಲದೆ ನೆಮ್ಮದಿಯ ವಾತಾವರಣವಿರುತ್ತದೆ. ದೇವರ ಕೋಣೆಯಲ್ಲಿ ಕಲಶವನ್ನಿಟ್ಟು ಪೂಜಿಸುತ್ತಾ ಬಂದರೆ ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದ ಭಕ್ತರ ಮೇಲೆ ಸದಾಕಾಲ ಇರುತ್ತದೆ.
ಗೋಮೂತ್ರ. ಗೋವಿಗೆ ಹಿಂದೂ ಧರ್ಮದಲ್ಲಿ ಬಹಳ ಮಹತ್ತರವಾದ ಸ್ಥಾನವಿದೆ. ಗೋವಿನಲ್ಲಿ ಮೂವತ್ತ್ಮೂರು ಕೋಟಿ ವಿವಿಧ ದೇವಾನುದೇವತೆಗಳು ವಾಸಿಸುತ್ತಾರೆ. ಗಂಗಾಜಲದಂತೆಯೇ ಗೋಮೂತ್ರವನ್ನು ಸಹ ಬಹಳ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಗೋವನ್ನ ಪೂಜೆ ಮಾಡುವುದರಿಂದ ಹೇಗೆ ನಾವು ದೇವಾನುದೇವತೆಗಳ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೇವೆಯೋ ಹಾಗೆಯೇ ಗೋಮೂತ್ರವನ್ನು ಪೂಜಾಗೃಹದಲ್ಲಿ ಇರಿಸುವುದರಿಂದ ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ದೇವರ ಕೋಣೆಯಲ್ಲಿ ಗೋಮೂತ್ರವನ್ನು ಇರಿಸುವುದರಿಂದ ಮನೆಯಲ್ಲಿನ ದಾರಿದ್ರ್ಯ ಹಾಗೂ ನಕಾರಾತ್ಮಕತೆಗಳೆಲ್ಲವೂ ದೂರ ಆಗುತ್ತದೆ. ಶ್ರೀಗಂಧ. ಶ್ರೀಗಂಧವು ಶಾಂತಿ ಮತ್ತು ತಂಪಿನ ಸಂಕೇತವಾಗಿದೆ. ಶ್ರೀಗಂಧದ ತುಂಡನ್ನ ಅಥವಾ ಶ್ರೀಗಂಧದ ಪೇಸ್ಟನ್ನು ದೇವರ ಕೋಣೆಯಲ್ಲಿಯೇ ಇರಿಸಬೇಕು. ಶ್ರೀಗಂಧದ ಪರಿಮಳದಿಂದ ಮನಸ್ಸಿನ ನಕಾರಾತ್ಮಕ ಆಲೋಚನೆಗಳೆಲ್ಲ ಕೊನೆಗೊಳ್ಳುತ್ತವೆ. ಮಹಾವಿಷ್ಣು ದೇವರ ಪೂಜೆಯಲ್ಲಿ ಶ್ರೀಗಂಧವನ್ನು ಬಳಸುವುದರಿಂದ ಮಹಾವಿಷ್ಣುವಿನ ಅನುಗ್ರಹಕ್ಕೆ ಬಹುಬೇಗನೆ ಪಾತ್ರರಾಗಬಹುದು. ಹಣೆಯ ಮೇಲೆ ಶ್ರೀಗಂಧವನ್ನು ಲೇಪಿಸಿಕೊಳ್ಳುವುದರಿಂದ ಮನಸ್ಸು ಸಹ ಶಾಂತ ಸ್ಥಿತಿಯಲ್ಲಿರುತ್ತದೆ. ತಾಮ್ರದ ನಾಣ್ಯಗಳು. ತಾಮ್ರದಲ್ಲಿ ಸಾತ್ವಿಕ ಅಲೆಗಳನ್ನು ಉತ್ಪಾದಿಸುವಂತಹ ಸಾಮರ್ಥ್ಯ ಇತರ ಲೋಹಗಳಿಗಿಂತಲೂ ಹೆಚ್ಚಾಗಿರುತ್ತದೆ. ತಾಮ್ರದಲ್ಲಿ ಏಳು ಅಲೆಗಳು ವಾತಾವರಣವನ್ನು ಪ್ರವೇಶ ಮಾಡಿ ಧನಾತ್ಮಕತೆಯನ್ನು ಪಸರಿಸುವಂತೆ ಮಾಡುತ್ತವೆ. ತಾಮ್ರದ ನಾಣ್ಯಗಳನ್ನು ದೇವರ ಕೋಣೆಯ ಕಲಶದಲ್ಲಿ ಹಾಕಿಟ್ರೆ ಅದು ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿಯ ಬಾಗಿಲನ್ನು ತೆರೆಯುತ್ತದೆ. ಹಳದಿ ಕವಡೆ. ಸಮುದ್ರ ಮಂಥನದ ಸಮಯದಲ್ಲಿ ಮಹಾಲಕ್ಷ್ಮೀ ದೇವಿಯ ಜೊತೆಗೆ ಹಳದಿ ಕವಡೆಯೂ ಸಹ ಹೊರಬಂದಿತ್ತಂತೆ. ಹಾಗಾಗಿಯೇ ಹಳದಿ ಬಣ್ಣದ ಕವಡೆಯನ್ನು ಮಹಾಲಕ್ಷ್ಮೀ ದೇವಿಯ ರೂಪವೆಂದೇ ಪರಿಗಣಿಸಲಾಗುತ್ತೆ. ಇದೇ ಕಾರಣಕ್ಕಾಗಿ ಹಳದಿ ಕವಡೆಯನ್ನು ಕೆಂಪು ಬಣ್ಣದ ವಸ್ತ್ರದಲ್ಲಿ ಸುತ್ತಿ ದೇವರ ಕೋಣೆಯಲ್ಲಿಟ್ಟು ಪೂಜಿಸಬೇಕು. ಯಾರ ಮನೆಯಲ್ಲಿ ಕವಡೆ ಪೂಜೆಯನ್ನ ನಡೆಸಲಾಗುತ್ತದೆಯೋ ಆ ಮನೆಯಲ್ಲಿ ಸದಾ ಮಹಾಲಕ್ಷ್ಮೀ ದೇವಿ ನೆಲೆಸಿರುತ್ತಾಳೆ ಎಂಬ ನಂಬಿಕೆ ಇದೆ. ಇತ್ತೀಚಿನ ದಿನಗಳಲ್ಲಿ ನಾವು ದೇವರಿಗೆ ದೀಪವನ್ನು ಹಚ್ಚಿಡುವುದಕ್ಕಾಗಿ ಹಿತ್ತಾಳೆ ಅಥವಾ ಬೆಳ್ಳಿಯಂತಹ ಲೋಹದ ದೀಪವನ್ನು ಬಳಸುತ್ತೇವೆ. ಆದರೆ ಹಿಂದಿನ ಕಾಲದಲ್ಲಿ ಮಣ್ಣಿನ ದೀಪವನ್ನು ದೇವರ ಪೂಜೆಯಲ್ಲಿ ಬಳಸುತ್ತಿದ್ದರು. ಇದರಲ್ಲಿ ಯಾವುದೇ ಉತ್ತಮವೆಂದು ಹೇಳಲಾದ ಹೇಳುವುದಾದರೆ ಮಣ್ಣಿನ ದೀಪವನ್ನು ಪೂಜೆಯಲ್ಲಿ ಬಳಸುವುದು ಉತ್ತಮ. ಯಾಕೆಂದರೆ ಮಣ್ಣಿನ ದೀಪದಲ್ಲಿ ಭೂದೇವಿಯ ಒಂದು ಅಂಶ ಅಡಗಿರುತ್ತದೆ. ಈ ದೀಪವನ್ನು ಹಚ್ಚಿಡುವುದರಿಂದ ಮನೆಯಲ್ಲಿನ ನಕಾರಾತ್ಮಕತೆಯು ದೂರವಾಗುತ್ತದೆ. ದೇವರು ಈ ದೀಪವನ್ನು ಬೆಳಗುವುದರಿಂದ ಬೇಗನೆ ಸಂತುಷ್ಟನಾಗುತ್ತಾನೆ. ಮಣ್ಣಿನ ದೀಪವನ್ನು ಹೊರತುಪಡಿಸಿ ಬೆಲ್ಲದ ದೀಪವನ್ನು ಬೆಳಗುವುದು ಕೂಡ ಶುಭವೆಂದು ಹಿರಿಯರು ಹೇಳುತ್ತಾರೆ. ಇನ್ನು ನಾವು ನಮ್ಮ ಮನೆಯ ದೇವರ ಕೋಣೆಯಲ್ಲಿ ಪಿತೃಗಳ ಫೋಟೋವನ್ನು ಇಟ್ಟುಕೊಳ್ಳಬಾರದು. ಪೂಜೆ ಸ್ಥಳವೇನಿದ್ದರೂ ಅದು ದೇವರ ಪೂಜೆಗೆ ಮಾತ್ರ ಸೀಮಿತವಾಗಿರಬೇಕು. ಅಲ್ಲಿ ದೇವರ ಫೋಟೋ ಅಥವಾ ವಿಗ್ರಹಗಳಿರಬೇಕು. ಇಲ್ಲಿ ನಾವು ಶನಿದೇವನ ಫೋಟೋವನ್ನು ಹಾಗೂ ಭೈರವ ದೇವನ ಫೋಟೋವನ್ನು ಕೂಡ ಇಡಬಾರದು ಹಾಗೂ ಮನೆಯಲ್ಲಿ ಇವರನ್ನ ಪೂಜಿಸಬಾರದು. ಶಾಸ್ತ್ರಗಳ ಪ್ರಕಾರ ಮನೆಯ ದೇವರ ಕೋಣೆಯಲ್ಲಿ ಶನಿ ಭೈರವ ದೇವನ ಫೋಟೋ ಇಟ್ಟು ಪೂಜಿಸುವುದು ಕೆಟ್ಟದ್ದಾಗಿರುತ್ತದೆ. ಆತ್ಮೀಯರೇ, ದೇವರ ಕೋಣೆಯಲ್ಲಿ ಸ್ಥಾಪಿಸಬಹುದಾದಂತಹ ಮತ್ತು ಶುಭಪ್ರದ ವಸ್ತುಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ತಾ ಈ ದಿನದ ವಿಡಿಯೋವನ್ನು ಮುಗಿಸ್ತಲಿದ್ದೇನೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.